ಬರೆದು ಬರೆದು ಬೋಡತ್ತು. ಇನ್ನು ಅಕ್ಕಂದ್ರಿಂಗೆಲ್ಲ ಪುರ್ಸೊತ್ತಿಲ್ಲದಪ್ಪಗ ಅವಕ್ಕೆ ವಿಡಿಯೋ ಮಾಡಿಡಿಯ. ಅಪ್ಪ ಫೋನ್ ಹಿಡಿಯಲೇ ಬಿಡೋದು ಅಂದ್ರಿ. ಈಗ ಹೋಗ್ತಾನೀಗ. ಫೋನ್ ಹಿಡಿಯಲು ಸಿಕ್ಕುದೇ ಒಂದೊಂದ್ರಿ. ಈಗ ನಾನೊಂದು ವಿಡಿಯೋ ಮಾಡ್ತೆ. ಅಪ್ಪನ ತಾಂದೆ ಎರಡು ವಿಡಿಯೋ ಮಾಡ್ತೆ. ಪೇಟೆಲಿಪ್ಪವೆಲ್ಲ ಬೇರೆ ಬೇರೆ ಕೆಲಸ ಮಾಡಿಕೊಂಡಿಪ್ಪದು, ಅದರೆಲ್ಲ ನೋಡಿಕೊಂಡಿರ್ತೀವಲ್ಲ. ಇನ್ನು ಹಳ್ಳಿಲಿಪ್ಪ ಎಂತ ಮಾಡೋದಿಲ್ಲ ನೋಡುವ. ನೋಡಿ, ಕಂಜಿಗೆಲ್ಲ ತೋಟ ಕ್ಲೀನ್ ಮಾಡಿ ಹಾಕಿದ್ದೆವು. ಈ ಕುಂಜಿ ಕಂಜಿ ನಿನ್ನೆ ತಂದು ಬಿಟ್ಟರು ತೋಟಕ್ಕೆ. ಸಣ್ಣ ಕಿಪ್ಪಳೆ ಬಿಟ್ಟರೆ ಅದರ ಈಸಿ ಹೋಯ್ತು. ದೊಡ್ಡ ಮತ್ತೆ ಅದು ಕೇಳ್ತಿಲ್ಲದ, ಗುಂಡಿಗೆಲ್ಲ ಬಿದ್ದು ಕಷ್ಟ ಆಯ್ತು. ಕುಂಜಿಯ ಕಿಪ್ಪಳೆ ತಂದರೆ ಅದಕ್ಕೆ ಪ್ರಾಕ್ಟೀಸ್, ಟ್ರೈನಿಂಗ್. ನೋಡಿ, ಖಾಲಿ ಮಾಡಿ ಹಾಕಿದ್ದು. ಎಲ್ಲಿ ನಿಂಬದು ಅಲ್ಲಿ ಕಟ್ಟಿಯರೆ ಇದು ಕ್ಲೀನ್ ಹೋಯ್ತು.
ಮತ್ತೆ ಖಾಲಿ.
ಸಣ್ಣ ಗಿಪ್ಪ ಕಟ್ಟಿಯರೆ ಬಿದ್ದಕ್ಕೆ ಚೂರು ತಾಗುತ್ತು. ಅದಕ್ಕೆ ಸಣ್ಣ ಗಿಪ್ಪ ಕಟ್ಟುಲಾಗ ಬಿಡಿಸಿ ಬಿಡಬೇಕು.
ಎಂತ ಮಾಡೋದ? ವಿಡಿಯೋ ಮೊಬೈಲ್ ತಕೊಂಡು ಬಂದೆ ಎಂತಕ್ಕೆ? ಓದಿ ಬರ್ತಲ್ಲ ಅದು ನಿನಗೆ?
ನಾನು ಓದಿ ಬರೋದಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಹೇಳಿ.
ಮತ್ತೆ ಟೈಮ್ ವೇಸ್ಟ್ ಮಾಡೋದು ಮೊಬೈಲ್ ಇಲ್ಲಿ.
ಅಕ್ಕಂದ್ರು ನೀನಾಗಲಿ ವಿಡಿಯೋ ಮಾಡ್ತಾ ಹೋದ, ಇನ್ನು ಒಂದೆರಡು ಮಾಡ್ತೇವೆ ವಿಡಿಯೋ.
ಅಪ್ಪ.
ಹಾಂ.
ಎಂಥರದ್ದು ವಿಡಿಯೋ ಮಾಡೋದು ಈಗ?
ನಿಗಳದೆ ಮತ್ತೆ ಯಾರಿನದ್ದು?
ಎಂಥರ ವಿಷಯ ಹೇಳೋದು? ಎಂಥರೊಂದು ವಿಷಯ ಹೇಳದ್ದೇ ವಿಡಿಯೋ ಮಾಡೋದು ನಿನಗೆ?
ತೋಟದ್ದು ವಿಷಯ.
ಅಪ್ಪ.
ಹಾಂ.
ಅಪ್ಪ ನೋಡು, ಇದೀಗ ತೋಟದ ಕಾಡು ತೆಗಬೋದು. ಹಿಂಗೆ ಕಂಜಿಯ ಕಟ್ಟಿ ಕಾಡು ತೆಗೆದರೆ ಕ್ಲೀನ್ ಆಗುತ್ತಿದೆ, ಅಡಕೆಲ್ಲ ಸಿಕ್ಕುತ್ತಿದೆ. ಹಿಂಗೆ ಅದು ತಿಂದಾದ ಕೂಡಲೇ ಇಪ್ಪದರ ಬಾಕಿ ಇಪ್ಪದರ ಕ್ಲೀನ್ ಮಾಡಿ ಬುಡಕ್ಕೆ ಇದು ಹಿಂಗೆ ಕೊಚ್ಚಿ ಕೊಡಕ್ಕೆ, ಇಲ್ಲಾಂದರೆ ಬೇಸಿಗೆಲಿ ಒಣಗುತ್ತದೆ. ಇದು ಈಟಿದ ಇದರ ಹಿಂಗೆ ಕೊಚ್ಚಿ ಹಾಕಿ ಲಾಯಕ ಮಾಡಿ ತುಳಿ. ಆದರೆ ಇದರ ಬುಡಲ್ಲಿ ಯಾವಾಗಲೂ ಪಸೆ ಇತ್ತು. ಇದರ ಬುಡಲ್ಲಿ ನೋಡು ಕುಂಬಾದದ್ದು. ಈಗ ಕೊಚ್ಚಿ ಹಾಕಿದ್ದದು ಕುಂಬಾಗಿ ಈಟಾಗಿ ಸಿಕ್ಕುವುದು ನೋಡಿ. ಇದು ಗೊಬ್ಬರ ಆದದ್ದು ಲಾಯ್ಕಕ್ಕೆ. ಇದೊಳ್ಳೆ ನುಸುಳಿನ ಪಸೆ ಉಂಟಿದ ಈಟೆ ಇದು ಸೋಗೆ ಚಾಂಬರೆಲ್ಲ ಕೊಚ್ಚಿ ಹಾಕಿದ್ದದು. ಹೀಗೆ ಮಾಡಿ ಕೊಟ್ಟರೆ ಬೇಸಿಗೆ ಶುರು ಹಿಂಗೆ ಲಾಯ್ಕ ಪಸೆ ನಿಲ್ಲುತ್ತು, ಮತ್ತು ನೀರು ಕಡಿಮೆ ಸಾಕು.
ಇದೆಲ್ಲ ನೋಡಿ, ಒಂದು ಕುಂಜಿ ಕಂಜಿ ಕ್ಲೀನ್ ಮಾಡ್ತಾ ಇದ್ದು ತೋಟ.
ಇದು ನೋಡು, ಸೋಗೆ ಕುಂಬಾಗಿ ಈಟಾಗಿ ಸಿಕ್ಕಿದ್ದಿದ. ಇದರ ಅಡಿಯಲ್ಲಿ ನೋಡು ಕುಂಬಾದದ್ದು. ಇದು ಹೀಗೆ ಮಾಡುವಾಗ ಅಡಕೆಯು ಕೆಲವು ಬಾಕಿಯದ್ದು ಸಿಕ್ಕಿತು, ಅದನ್ನು ಲಾಯ್ಕ ಹೆರ್ಕಿತ್ತು. ಇದ ಇಲ್ಲಿ ಈಟು, ಒಳ್ಳೆ ಈಟು, ಇದೊಳ್ಳೆ ಪಸೆ ನಿಲ್ಲುತ್ತು. ಈ ಅಡಕೆಲ್ಲ ಹೆರ್ಕೊಂಡು ಹೋಗೋದು. ಮತ್ತು ಇದರ ಹೀಗೆ ಕೊಚ್ಚಿ ಮಡಗಿತ್ತಿದ್ದಾರೆ ಬುಡಕ್ಕೆ ಎರಡನೇ ಲಾಯ್ಕಕ್ಕೆ, ಮತ್ತು ಹಂದಿ ಬಂದು ತಿಂದು.
ನೋಡಿ, ಅಪ್ಪ ತೋಟ ಕ್ಲೀನ್ ಮಾಡುವಾಗೆಲ್ಲ ಸಿಕ್ಕಿದ ಅಡಕೆ ಎಲ್ಲ ಒಂದು ರಾಶಿ ಹಾಕುತ್ತೇವೆ. ಅದರ ಮತ್ತೆ ಹೆರ್ಕುತ್ತೆ ಅಮ್ಮನೊಟ್ಟಿಗೆ ಒಂದಪ್ಪಗ ಅಮ್ಮ ಈಗ.
ಇಲ್ಲ, ಹಿಂಗಿತ್ತು ಒಂದೊಂದು ಸೋಗೆ ಎಲ್ಲ ಖಾಲಿ ಬುಡಕ್ಕೆ ಕೊಚ್ಚಿ ಲಾಯ್ಕೆ ಹಾಕಿದ್ದಾರೆ, ಬೇಕಾಷ್ಟು ತಿಂತವು. ಒಳ್ದದು ಈಟಾತು.
ಹಿಂಗೆ ಕೊಚ್ಚಿ ಹಾಕಿದ್ದು ಈಟು ಹಾಕಿದ್ರೆ ಸುಮಾರು ಸಮಯ ಬೇಕು. ಇಪ್ಪ ಈ ಹಾಳೆಯ 3 ಗಂಟೆಲಿ ಗೊಬ್ಬರ ಮಾಡ್ಲಕ್ಕಿದ. ಹೇಗೆ 3 ಗಂಟೆಲಿ ಗೊಬ್ಬರ ಮಾಡೋದು? ಹೀಗೆ ಸಿಗುದು, ಇದಕ್ಕೆ ತಿಂಬಲೆ ಹಾಕಿದರೆ ಅಂಬಗ ಫ್ರೆಶ್ ಸಗಣ ಹಾಕುತ್ತೆ. ಈಗ ನೋಡು, ತಿಂದಿಕ್ಕಿ 3 ಗಂಟೆ ಹೊತ್ತಿಲಿ ಗೊಬ್ಬರ ಆಗಿ ಆಗ್ತದೆ. ಇಲ್ಲಿ ಕ್ಲೀನ್ ಆಗ್ತದೆ ಆಚೆ.
ನೋಡಿ, ಅಪ್ಪ ಇನ್ನೊಂದು ಕಡೆ ಕಟ್ಟಿದೆವು. ಹಿಂಗೆ ದನವ ತೋಟದಲ್ಲಿ ಕಟ್ಟಿಯಪ್ಪಗ ಮೂರು ಲಾಭ ಲಾಭ ಆಯ್ತು. ಎಂತ ಹೇಳಿದರೆ, ಗೊಬ್ಬರವೂ ಸಿಕ್ಕಿತ್ತು, ದನದ ಹೊಟ್ಟೆಯೂ ತುಂಬಿತು, ತೋಟವೂ ಕ್ಲೀನ್ ಆಯ್ತು.
ಹಾಂ, ಹಿಂಗೆ ಒಂದೊಂದು ಬಾಳೆ ಕೊಚ್ಚಿ ಹಾಕಿದರೆ ಅದು ಆಸರಪ್ಪಗ ಅದರ ತಿಂತು ಬಚ್ಚಗಾಯಿ ತಿಂದಾಗ ಎಲ್ಲ ಆಯ್ತದೆ. ಇದು ಅಡಕೆ ಇದೆ. ಆಚೆಗೆ ಅದನ್ನೆಲ್ಲ ಕೊಚ್ಚಿ ಎಲ್ಲ ಬುಡಕ್ಕೆ ಮಡಗಿದೆ, ಮುಚ್ಚಿಗೆ ಆಯ್ತು ಬುಡಕ್ಕೆ ಲಾಯ್ಕಕ್ಕೆ. ಅದರ ಸಗಣ ಅಲ್ಲಿಗೆ ಹಾಕಿ ತಂಬುಗಳು ಸಿಕ್ಕಿದ ಅಡಕೆ ಹೆರ್ಕಿಕೊಂಡದ್ದು. ಅಡಕೆ ಸುಮಾರು ಇದು ಸೋಗೆ ಚಾಂಬರೆಲ್ಲ ಕೊಚ್ಚಿ ಹಾಕಿಯಪ್ಪಗ ಇದು ಒಳ್ಳೆ ಈಟಿದ ನೋಡಿ. ಇದು ಸಗಣ ಗೊಬ್ಬರ ಹಾಕಿದೆಲ್ಲ ಹೆಂಗಿದ್ದು ನೋಡಿ, ನುಸೂಲಿದ್ದಿದ ಇದ. ಅದಕ್ಕೆ ಹಿಂಗಿತ್ತ ಸೊಪ್ಪುಗಳ ಇದರ ಪೂರ ಹಾಕಿ ಕಂಬಗ ಎಲ್ಲ ಅಲ್ಲಿ ಈಟಾಯ್ತು ಲಾಯ್ಕಕ್ಕೆ. ಮತ್ತು ಬೇರೆ ಎಂತ ಇಟ್ಟು ರಜಾ ಸೂಟು ಮಣ್ಣೆಲ್ಲ ಹಾಕಿದರೆ ಹಟ್ಟಿ ಗೊಬ್ಬರ ಸೂಟು ಮಣ್ಣು. ಇದು ಇದರ ಬುಡಲ್ಲಿ ಒಣಗಿದ ಅಡಕೆ ಸಿಕ್ಕಿದೆಲ್ಲ ಹೆರ್ಕೊಳ್ಳಿ ಕಂಬಗಳು. ಮತ್ತೊಂದು ಒಂದರಿ ಕ್ಲೀನ್ ಮಾಡೋಕೆ ನೋಡಿ ಕಂಬಂಬಗ ಬಂದು. ಇಲ್ಲ, ಇಲ್ಲಿ ಕಂಜಿ ಕಟ್ಟಿ ಆಯಿಲ್ಲ, ಕಂಜಿ ಕಟ್ಟಿದ್ರೆ ಅದೇ ಕ್ಲೀನ್ ಮಾಡ್ತು.
ನೋಡಿ, ಈ ಕೆಮಿಕಲ್ ಎಲ್ಲ ಹಾಕಿದರೆ ಎರೆಹುಳ ಸಹ ಇತ್ತು.
ನಾವು ಕೆಲಸ ಇಲ್ಲ.
ಎರೆಹುಳ ಕೆಮಿಕಲ್ ಹಾಕಿದ್ರೆ ಎರೆಹುಳ ಹುಳ ಹೆಚ್ಚಾಯ್ತು. ಹೆಚ್ಚಾದರೆ ಗೊಬ್ಬರೊಟ್ಟಿಗೆ ಒಳ್ಳೆದು ಹೋಯ್ತು. ಮಾತ್ರ ಅದರೊಟ್ಟಿಗೆ ಒಂದು ಹಾಳು ಹೋಯ್ತು. ಹಂದಿಯೂ ಹತ್ತು ಕೊರ್ಪಿ ಹಾಕುತ್ತು.
ಎರೆಹುಳ ತಿಮ್ಮಲು ಬೇಕಾದ್ರೆ ಹಂದಿ ಬಪ್ಪದು. ಅಷ್ಟಪ್ಪ ನಮ್ಮ ಸಸಿ ಎಲ್ಲ ಹೊಡಿ ಆಯಿತು.
ನೋಡಿ, ಸೋಗೆ ಎಲ್ಲ ಹಿಂಗೆ ಮರದ ಬುಡಕ್ಕೆ ಹಾಕಿಕ್ಕು, ಅದು ಲಾಯ್ಕ ಇಟ್ಟು ಹೋಯ್ತು. ಇಷ್ಟರ ಮಾತಾಡಿದಪ್ಪ, ಇನ್ನು ನಿಂಗ ಮಾತಾಡಿ
ಹ್ಞೂ, ಮಾತಾಡುವ ಎಂತರ ಮಾತಾಡಕ್ಕದ್ದು
ಎಂತಾರು ಒಳ್ಳೆ ವಿಷಯವಾಗಿ.
ಒಳ್ಳೆ ವಿಷಯ.
ಹಾ, ತೋಟದ ವಿಷಯಕ್ಕೂ.
ಹ್ಞೂ, ಮಾತಾಡುವ. ಇದ ಈ ಬಾಳೆ ಹಿಂಗೆ ಕಡಿದು ಇದರ ಬುಡಕ್ಕೆ ಮಡಗಿರೆ ಒಳ್ಳೆ ನೀರ ಬಸೆ ಬರ್ತಿದೆ ಅಲ್ಲಿ. ಇದ ಹಿಂಗೆ ಕೊಚ್ಚಿ ಹಾಕಿಕದರ ಬುಡಕ್ಕೆ. ಇದರಲ್ಲಿ ಒಳ್ಳೆ ಸತ್ವ ಇದ್ದು ಒಳ್ಳೆ ಈಟಿದ್ದು ಈ ಬಾಳೆ ದಂಡಿಲಿ. ಮತ್ತು ಕೃಷಿ ಹೇಳಿದರೆ ಒಂದು ಲೆಕ್ಕದಲ್ಲಿ ಭಾರಿ ಸುಖ, ಒಂದು ಲೆಕ್ಕದಲ್ಲಿ ಕೃಷಿ ಹೇಳಿದರೆ ನರಕದಂಗಕ್ಕು. ಏಗಳು ಡ್ಯೂಟಿ ಇದ್ದು ನಿಂಗೆಲ್ಲ ಆಫೀಸ್ ಕೆಲಸಕ್ಕೆಲ್ಲ ಹೋಗ್ತಾ ಹಾಗೆ ಕೃಷಿಲಿ ಹಿಂಗೆ ದಿನಾಗಲೂ ಉದಿಯಪ್ಪಗ ಕಾಫಿ ಊಟ, ಮಕ್ಕ ಶಾಲೆಗೆ ಹೋದಪ್ಪಾಗ ತೋಟಕ್ಕೆ ಬರಬೇಕು, ಮತ್ತು ಮಧ್ಯಾಹ್ನ ಊಟಕ್ಕಪ್ಪಗಲೇ ಹೋಯಕು. ಅಷ್ಟನಾರ ಏನಾರು ಹಿಂಗೆ ಮಾಡಿ ಅಂದಿರಬೇಕು. ಹಿಂಗೆಲ್ಲ ಕೊಚ್ಚಿ ಕೊಟ್ಟರೆ ಒಳ್ಳೆ ಈಟಾತು, ನೀರಿನ ಪಸೆ ಒಳ್ಳೆ ನಿಲ್ಲುತ್ತೆ. ಮತ್ತೆ ಇದ್ದನ್ನೇ 1 ಎಕರೆ 1.5 2 ಎಕರೆಯ ಒಳ ತೋಟ ಇದ್ದು ಸ್ವಂತ ಕೃಷಿ ಮಾಡಿಕೊಂಡು ಇದ್ದರೆ, ನಾನೇ ಹೇಳಿದ್ದಲ್ಲ, ಅಮೇರಿಕದವು ಹೇಳಿದ್ದರು, ಗಂಡ ಹೆಂಡತಿ ಎಲ್ಲ ಒಟ್ಟಿಗೆ ಇಪ್ಪದು ಕೃಷಿಕರಲ್ಲಿ ಮಾತ್ರ. ದಿನಕ್ಕೆ ಹೆಚ್ಚಿನ ದಿನಲ್ಲಿ ಹೆಚ್ಚುದೆ, ವರ್ಷದಲ್ಲಿ ಹೆಚ್ಚುದೆ ದಾಂಪತ್ಯ ಜೀವನ ಗಂಡ ಹೆಂಡತಿ ಮಕ್ಕಳ ಒಟ್ಟಿಗೆ ಇಪ್ಪದು ಕೃಷಿಕರಲ್ಲಿ ಮಾತ್ರ. ಹೇಳಿದರೆ ಕೃಷಿ ಹೇಳಿದರೆ ಹಿಂಗೆ ಒಟ್ಟಿಗೆ ನರಕ ಒಂದುಂಡೇ ಇದೆ. ಆಫೀಸ್ ಕೆಲಸಕ್ಕೆ ಹೋಗ್ತವಕ್ಕೆ ಹಗಲನ್ನ ಶಿಫ್ಟು ಇರುಳನ್ನ ಶಿಫ್ಟು, ಹೆಂಡತಿ ಗಂಡನ ಹತ್ರ ಮಾತಾಡಲೇ ಪುರುಸೊತ್ತಿಲ್ಲ, ಗಂಡಂಗೆ ಹೆಂಡತಿ ಹತ್ರ ಮಾತಾಡಲೇ ಪುರುಸೊತ್ತಿಲ್ಲ, ಮಕ್ಕಳೊಟ್ಟಿಗೆ ಮಾತಾಡಲೇ ಪುರುಸೊತ್ತಿಲ್ಲ, ಅಡಿಗೆ ಮಾಡಲೇ ಉಂಬಲೇ ಪುರುಸೊತ್ತಿಲ್ಲ, ಯಾವುದಕ್ಕೂ ಪುರುಸೊತ್ತಿಲ್ಲ. ಕೃಷಿಲಿ ಪುರುಸೊತ್ತಿಲ್ಲ. ಆದರೆ ಪುರುಸೊತ್ತು ಮಾಡಿ ಬಳಕು ನಮ್ಮ ಸಮಯಕ್ಕೆ ಹೊಂದಿಕೊಂಡು ಪುರುಸೊತ್ತು ಮಾಡ್ಲಕ್ಕು. ಇಲ್ಲ ಇಲ್ಲಿ ಹಿಂಗೆ ಕೊಚ್ಚಿ ಕೊಚ್ಚಿ ಹಾಕಿಕ್ಕಿ ರಜ್ಜೆ ತಪ್ಪ ಅಡಿಗೆ ಮಾಡಿಕ್ಕಿ ಯಜಮಾಂತಿ ಹೋಗ್ತು. ಅದರ ತಕ್ಕ ಪಟ್ಟಾಂಗ ಹೊಡ್ಕೊಂಡು ಮೆಲ್ಲಾಂಗ ಅಡಕೆ ಹೆರ್ಕಿತ್ತು. ನಾನು ಎಡಿಗಾಟು ಹೊಂಡ ಗುಂಡಿನೆಲ್ಲ ಹೆರ್ಕಿ ಮೇಗ ಹಾಕಿದ್ದೆ, ಅವಕ್ಕೆ ಬಂಗಪ್ಪದು ಬೇಡ ಅಲ್ಲಿ. ಅದು ಬಾಲ್ದಿಗೆ ತುಂಬಿಸಿ ಗೋಣಿಲಿ ತುಂಬಿಸಿ ಹೊತ್ತೊಂಡು ನಾನು ಹೋಗೋದು. ಅದಿನ್ನು ಗೋಣಿಗೆ ತುಂಬಿಸಿ ಒಡೆ ಕಾನು ಮುಟ್ಲಿಲ್ಲ, ಅದು ಅದರ ಕೆಲಸ. ಹೆಂಗೆ ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ ಹೇಳಿ. ಕೋಟಿ ರೂಪಾಯಿ ಮಾಡಕ್ರೆ ಒಟ್ಟಿಗೆ ಇದ್ದರೆ ಕೋಟಿ ರೂಪಾಯಿ ಮಾಡಲಿಲ್ಲ. ಕೋಟಿ ಆಗದರೆ ಬೇಡಪ್ಪ, 100 ರೂಪಾಯಿ ಆದರೂ ಸಾಕು. ನಮ್ಮದಲ್ಲದ, ನಾವು ಬೆಗರಸಿ ಮಾಡಿದ ಪೈಸೆಯಲ್ಲಿ ಒಳ್ಳೆ ಸುಖ ಇದ್ದರಲ್ಲಿ ಎಲ್ಲ ಗಮ್ಮತ್ತಿದ ಕ್ಲೀನ್ ಮಾಡಿ ಅವನು ಹೋಗ್ಬೋದು. ಅಂತೇಳಿ ಕೂಪಲಿಲ್ಲ, ಅಂತೇಳಿ ಕೂದರೆ ಉಪವಾಸಕ್ಕೂ ಹೇಳಿದರೆ ಪಟ್ಟಾಂಗ ಹೊಡ್ಕೊಂಡು ಹಿಂಗೆಂತಾರು ಮಾಡಿಕೊಂಡಿದ್ದರೆ ಒಳ್ಳೆ ಬಚ್ಚಿತ್ತು, ಒಳ್ಳೆ ಹಸಿವಾಯಿತು, ಹೊಟ್ಟೆ ತುಂಬ ಉಂಬಳಾಯಿತು, ಲಾಯ್ಕ ಹೊರಕ್ಕೆ ಬಂತು. ಇದು ಕೃಷಿಯ ಸಂಗತಿ. ಅಡಕೆ 100 ಆದರೂ 1000 ಆದರೂ ನಾವು ಹೀಗೆ ಇರೋಕ್ಕಷ್ಟೇ, ಬೇರೆ ಎಂತ ಮಾಡಲು ಇಡಿಯ. ಅದಕ್ಕೆ ಕೂಡಲೇ ನೆಟ್ಟೆ ಎಡ್ನೆ ತಿಂತಾರೆ ತಿನ್ನಲಿ, ತಿನ್ನದರೆ ನಾವಾಗಾತು, ತಿಂದರೆ ಅದಕ್ಕಾತು, ಮತ್ತೆಂತರ ಮಾಡೋದು? ಅದು ತಿಂದತ್ತೋಳಿ ಅಂತೇ ಕೂದರೆ ನಾವಾಗುತ್ತಾ. ಹೀಗೆ ಒಂದೊಂದು ನೆಟ್ಟಿಕ್ಕಿದೆ, ಹೀಗೆ ಲಾಯಕ ಮುಚ್ಚಿಗೆ ಕೊಡಕ್ಕಿದೆ, ಬುಡಕ್ಕೆ ಲಾಯಕಕ್ಕೆ ಹಾಕಿ ಕೊಟ್ಟರೆ ಅದು ಬದುಕಿಂಗು. ಬೇಸಿಗೆ ಮಳೆಕಾಲ ಇಲ್ಲ, ಯಾವಾಗಲೂ ಒಂದೊಂದು ಸತ್ತ ಕೂಡಲೇ ನೆಟ್ಟಕೊಂಡು ಹೋಗ್ಬೋದು. ಕಸ ಹಾಕಿ ಕೊಟ್ಟರೆ ಅದು ಲಾಯಕಕ್ಕೆ ಚಿಗುರಿ ಉಂಟು. ಇಲ್ಲ ಈ ಹಾಳೆಯ ಕಡಿದು ಹತ್ತ ದನಕ್ಕೆ ಹಾಕಿದರೆ ಅದು ಈಗಲೇ ತಿಂದು ಆಗ ಸಾಗಣ ಕೊಡುವುದು ಅದಕ್ಕೆ. ನೀರು ಕಡಿಮೆ ಇದೆ, ಹಿಂಗೆ ಲಾಯಕ ಮುಚ್ಚಿ ಕೊಟ್ಟರೆ ಆಯ್ತು ಬುಡಕ್ಕೆ ಕಸ ಇದೆ.
ನೋಡಿ, ಇಲ್ಲಿ ಒಂದು ಹಂದಿಯ ಡ್ರಿಲ್ ಮಷೀನ್ ಇದು. ನಟ್ಟ ಮೆಣಸಿನ ಬಳ್ಳಿ ಹಾಕಿ ಕೊರ್ಪಿ ಹಾಕಿತ್ತದತ್ತೆ. ಒಕ್ಕೊರ್ಲಿ ಹಾಕಿದ್ರು ಮಾತ್ರ ಜಸ್ಟ್ ಮಿಸ್. ಚೂರಿ ಸಿಗೊಂದಿದ್ದರೆ 300 ರೂಪಾಯಿ ವೇಸ್ಟ್, ಪೈಪ್ ಹೋಗ್ತಿತ್ತು. ಮತ್ತಿಲ್ಲಿ ಇನ್ನೊಂದು ಎಷ್ಟಪ್ಪ ಗರ್ಪಿ ಹಾಕಿದ್ದು, ಇದುವೇ ಬಾಕಿ ಇತ್ತದು. ಒಂದು ದೊಡ್ಡ ಬಾಳೆ ಗಿಡವ ಕೊರ್ಪಿ ಹಾಕಿತ್ತು. ಮತ್ತೆ ನೋಡಿ, ಒಂದರ ಕೊರ್ಪಿ ಹಾಕಲು ಎರಟದು. ಈಚೆಗೆ ನೋಡಿ, ಇನ್ನೊಂದು ಬಿದ್ದಿದ್ದು. ನಂಗೆ ಮಾಡಿದ ಕೆಲಸ ಕ್ಲೀನ್ ಆಯ್ತು ತೋಟ. 500 ರೂಪಾಯಿ ಉಳಿಯುತ್ತು ಹುಲ್ಲು ಕಡಿಯುವ. ನೋಡಿ ಎಷ್ಟು ಕ್ಲೀನ್ ಆಯ್ತು ಹೇಳಿ.
ಕಟ್ಟಿದರೆ ಭೂಮಿ ಗಟ್ಟಿ ಆಗುತ್ತು ಹೇಳ್ತು, ಗಟ್ಟಿ ಎಲ್ಲ ಆಗುತ್ತಿಲ್ಲ. ಅದು ಕಟ್ಟಿದಲ್ಲೇ ವಾರಗಟ್ಟಲೆ ಕಟ್ಟಿದರೆ ಗಟ್ಟಿ ಹಾಕು. ಇಂದು ಕಟ್ಟಿಕ್ಕಿ ನಾನಂಗೆ ಅಲ್ಲಿ ಬೆದರಿಸಿ ಅಪ್ಪಗ ಇದಿಲ್ಲಿ ಎರೆಹುಳ ಬಂದಿದ ಸರಿ ಮಾಡಿತಿದ ನೋಡಿ. ದಿನಾಗಲೂ ಕಟ್ಟಿದಲ್ಲೇ ಕಟ್ಟಿದರೆ ಭೂಮಿ ಗಟ್ಟಿ ಅಪ್ಪಳ ಚಾನ್ಸ್ ಇದ್ದು. ಬಂಬಂಬಗ ಬದಲಿಸಿ ಕಟ್ಟಿದರೆ ಏನಾಗ.
ನೋಡಿ.
ಇದು ನೋಡು, ಇದು ನಿನ್ನೆ ಕಸರ್ಪಗ ಸಗಣ ಹಾಕಿದ್ದದು. ಇದು ಇಲ್ಲಿ ಹೊಟ್ಟೆ ಮಾಡಿದ ಎರೆಹುಳ ಮಣ್ಣು ಮೇಗೆ ಹಾಕಿತ್ತಿದ. ಇಲ್ಲಿ ಅಡಿಲಿ ಹೊಟ್ಟೆ ಇಕ್ಕೀಗ ನೋಡು, ಲೂಸು ಮಾಡ್ತದೆ. ಈಗ ಇನ್ನು ಕಸ್ತಲಪ್ಪ ನೋಡಿ, ಇದು ಫುಲ್ಲು ಮಣ್ಣಾಗಿ ಉಂಟು ಇಕ್ಕಿದ. ಇದು ಇಲ್ಲಿ ಹಾಕಿತ್ತಿದ್ದಲ್ಲ, ಇದು ಇಲ್ಲಿ ಮಣ್ಣು ಮೇಗ ಬಂದದ್ದು. ಇಲ್ಲಿ ಹೊಟ್ಟೆ ಇಕ್ಕಿ ಅಡಿಲಿ ಲೂಸ್ ಹಾಕಿದರೆ ಅಡಿಲಿ ಎರೆಹುಳ ಇಕ್ಕಿಲ್ಲ. ಈಗ ಇಲ್ಲಿ ಚೂರು ಗರ್ಪಿಯರೆ ಸಿಕ್ಕು ಎರೆಹುಳ. ಹೆಚ್ಚು ದೂರ ಹೋಗಲ್ಲ, ಈಗ ಇಲ್ಲಿ ಇಕ್ಕು ಎರೆಹುಳ ನೋಡು. ಅದು ಪೆಟ್ಟಾದರೆ ಸಾಯಿ ಎರೆಹುಳ.
ಅಪ್ಪ, ಒಂದು ಸುದ್ದಿ ಇದ್ದಲ್ಲ, ಎರೆಹುಳಕ್ಕೆ ಪೆಟ್ಟಾದಷ್ಟು ಸಾಯ್ತಿಲ್ಲದ. ಗಟ್ಟಿಗೆ ನುರಿದಂಗಾದ್ರೆ ಮಾತ್ರ ಸಾಯಿಗಷ್ಟೇ.
ಅಲ್ಲಿ ಎರೆಹುಳ ಇಲ್ಲಿಗೆ ಇಕ್ಕು. ಅದಕ್ಕಲ್ಲದ ಹಂದಿ ಬಂದು ಉಕ್ಕುದು ಎರೆಹುಳ ತಿಂಬಲೆ. ಇದ ಇಲ್ಲಿ ಮಣ್ಣು ಮಾಡಿದ್ದು, ಇದರ ಅಡಿಲಿ ಇಕ್ಕಿ ಎರೆಹುಳ. ಇದ ಇಲ್ಲಿ ಹೊಟ್ಟೆ, ಎರೆಹುಳ ಮಾಡಿದ ಹೊಟ್ಟೆ ಇದೆ ಅಲ್ಲಿ. ಇದ ಸಗಣ ಹಾಕಿಯಪ್ಪ, ಇದು ಸಣ್ಣ ರಂಧ್ರ ಹೊಟ್ಟೆ ಮಾಡಿತಲ್ಲ, ಅದರೊಳಗೆ ಎರೆಹುಳ ಹೋಯ್ತು. ಅದು ಹಾಗೆ ಭೂಮಿ ಅಡಿಗೆ ನೀರು ಈಟೆಲ್ಲ ಹೋಗ್ತದೆ ಹಾಗೆ, ಅಡಿಂದ ಬೇರೆ ಮಣ್ಣು ತಂದು ಈಟಪ್ಪದ ಹಾಗೆ. ಇದ ನೋಡು.
ಅದು ಅಲ್ಲೇ ಇಕ್ಕೊಳ್ಳಿ, ಎಲ್ಲ ದೂರ ಎಲ್ಲ ಇಕ್ಕು ಎಲ್ಲಿಯಾರು. ಇದ ಇದ ಇಲ್ಲಿ ಈಗ ಮಾಡಿದ ಕೆಲಸ ಮಾಡಿದ ಎರೆಹುಳ ಇಲ್ಲಿದ್ದಿದ ನೋಡು. ಇದು ಕುഞ്ഞು ಎರೆಹುಳ, ಇದಕ್ಕೆ ಹೆಚ್ಚಿಗೆ ಪ್ರಾಯ ಇದಿಲ್ಲ, ಸಣ್ಣದದು. ಇಲ್ಲಿ ಒಂದು ಹೊಟ್ಟೆ ಮಾಡಿದ್ದದು ಅದೇ ಎರೆಹುಳ ಅದ. ಅದು ರೈತನ ಮಿತ್ರ ನೋಡಿ. ಸಗಣ ಹಾಕಿದ ಕೂಡಲೇ ಅಲ್ಲಿಗೆ ಬಂದ ಆತ ಎರೆಹುಳ. ಹೇಗೆ ಇದು ಅಡಿಲಿದ ಹೊಟ್ಟೆ ಇದ್ದಿದ ಇದ ಇಲ್ಲಿ ನೋಡು, ಅಡಿಲಿ ಅಡಿಯವರೆಗೆ ಹೊಟ್ಟೆ ಇದ್ದು, ಇದು ಸಣ್ಣ ಹೊಟ್ಟೆ ಇದ್ದಿದ. ರಾಜ ಉಕ್ಕಿಯಪ್ಪಗ ಸಿಕ್ಕಿತು. ಹಾಗೆ ಹಂದಿ ಬಪ್ಪದು ಇದರ ತಿಂಬಲ ಬೇಕು. ಇದು ಎರೆಹುಳ ಹೆಂಗಿದ್ದು ಸಣ್ಣ ಕುഞ്ഞಿದು ಆಗುತ್ತೆ ಹೊಂಡಕ್ಕೆ ಇರಲಿ ಅಲ್ಲಿ.
ಮರಳಿ ತುಂಬೆ ತಿಳಿ ಕೊಶ್ಯಪ್ಪಲಾಗ ಎಂತ ಕೇಳಿಯರೆ ಎಲ್ಲ ಮೆಣಸು ಎಳೆತೆಳೆತಾಗಿಯೇ ಬೀಳ್ತಿದೆ ನೋಡಿ. ಇಲ್ಲೊಂದು ಅಣಬೆ ನೋಡಿಯಪ್ಪ, ಕೋಡೆ ಅಷ್ಟು ದೊಡ್ಡ ಇದ್ದು.
ಇದು ನೋಡು ಚಂದ ಇತ್ತಿದ್ದು, ನಿನ್ನೆ ಇಷ್ಟಕ್ಕಿತ್ತಿದ್ದು ಕಸ್ತಲ ಪಾಪಗ ಹೀಗೆ ರೌಂಡಾಗಿ ಇತ್ತಿದ್ದು ಕೊಡೆ ಹಾಗೆ. ಇಂದು ಅದು ಚಟ್ಟೆ ಇದು, ನಿನ್ನೆ ಡೂಮ್ ಇತ್ತಿದ್ದು, ಇಂದು ಚಟ್ಟೆ ಆಗಿ ಚಂದ ಬೈಂದು. ಇದ ಅಡಿಲಿ ನೋಡಿ ಎಂಥ ಡಿಸೈನ್ ನೋಡಿ. ಇದ ಪ್ರಕೃತಿಯ ವಿಶೇಷ ನೋಡಿ. ಇದೆಲ್ಲ ಇದ ಒಳ್ಳೆ ಪಪ್ಸಿಲೆಲ್ಲ ಬತ್ತಂಗೆ ಲೆವೇಜ್ ಪರ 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 ಪರೆಯಾಗಿ. ಉದಿಯಪ್ಪ ಹಿಂಗೆ ಮೇಗಂದ ಹಿಂಗೆ ಡೂಮ್ ಇತ್ತಿದ್ದು, ಈಗ ಚಟ್ಟೆ ಆಯ್ತದೆ ನೋಡಿ. ಇದು ತಿಂಬಲ ಆಗುತ್ತಂಗೆ ಪಣ ಬೇಕು, ವಿಷ ಅಲ್ಲ. ಇದು ಎಷ್ಟು ಚಂದ ಇದ್ದು ನೋಡಿ.
ತಿಂಬಲ ಹುತ್ತಿದ್ರಾ?
ಇದರ ತಿಂಬಲ ಹೋಯ್ತು. ನಾವು ತಿಂತೇಲೆ, ಬೇರೆಲ್ಲ ಜನ ತಿಂತವು, ಬ್ರಾಹ್ಮಣರು ತಿಂಬಕಲ್ಲ.
ಅಮೇರಿಕ ಅಮೇರಿಕ
ಅಮೇರಿಕಲ್ಲ ಇಂಡಿಯಲ್ಲೇ ತಿಂತವು ಬಾಕಿದ್ದವು. ಅದು ಕೆಲವು ಅಣಬೆ ತಿಂಬಲಾಗ, ಕೆಲವು ಅಣಬೆ ತಿಂಬಲಕ್ಕೆ, ಇದು ತಿಂಬಣಬೆ.
ಗೊಂತಿಪ್ಪ ಹೋಗಿ ಗೊಂತಿಪ್ಪ ರೊಟ್ಟಿಂಗಿದ್ದರೆ ಮಾತ್ರ ತಿಂಬ ಎರಡ್ಲಕ್ಕಷ್ಟೇ.
ಹಾಂ,
ಈ ಲಾಫಿಂಗ್ ಮಶ್ರೂಮ್ ತಿಂದರೆ ಇದು ಕೂಡಿದಿಕ್ಕಿ ನೆಗೋಡಂಗೆ ನೆಗೋಡುಗು.
ಗೊಟಕ್ಕಕ್ಕು ಮತ್ತೆ ಇದರ ಅಡಿ ನೋಡಿ ಎಂಥ ಡಿಸೈನ್ ನೋಡಿ. ಶ್ಯಾ, ಇದೆಲ್ಲ ಹಿಂಗೆ ತೋಟಕ್ಕೆ ಬಂದರೆ ಗುಡ್ಡಕ್ಕೆ ಬಂದು ತಿರುಗಿದರೆ ಅಂತ ಇದು ಹಂದಿ ಅಡಕೆ ಅಗದ್ದದು, ಹೊಡಿ ಮಾಡಿದ್ದದು. ಇನ್ನಾನು ತಿಂಬಲೆ ತಗೊಂಡದ್ದು, ಮತ್ತೊಂದು ಲಾಯಕದ್ದು ತಕೊಂಡೆ.
ಅಪ್ಪನ ಮನೆಗೆ ಉಟ್ಕೊಂಡು ಬಾ ಇನ್ನು ಉಂಬುದು.
ಮಕ್ಕಳಾಟವು ಚಂದ, ಮತ್ತೆ ಯೌವನ ಜೆಂಡ, ಮುಪ್ಪಿನಲಿ ಚಂದ ನಡೆಗಡ್ಡ. ಸಿದ್ದೇಶ್ ಒಂದು ವಿಡಿಯೋ ಮಾಡ್ತಾ ಹೇಳಿದ. ಹಾಗೆ ವಿಡಿಯೋ ಮಾಡಿದ್ದಕ್ಕೆ ಅವನ ತೋಟದ ಜಾಲಿಂಗೊರೆಗೆ ಹಾಳೆ ಉರ್ಸು ದಿರಿ ದಿರಿ ಎಳದ್ದದು. ಒಂದು ಗಮ್ಮತ್ತಪ್ಪ, ಹೊತ್ತಾಗತ್ತ ಪಂಚಾಯತಿಗೆ ಈಗ. ಕಾಮ ಹರೇ ರಾಮ.